ವಿವಾಹಿತ ಮಹಿಳೆಯೊಬ್ಬರಿಗೆ ಸಹಾಯದ ನೆಪದಲ್ಲಿ ಬಲೆಗೆ ಬೀಳಿಸಿ ನಿರಂತರ ಅತ್ಯಾಚಾರಗೈದು 1.50 ಕೋಟಿ ರೂಪಾಯಿ ವಂಚನೆಗೈದ ಪ್ರಕರಣದಲ್ಲಿ ಮಂಗಳೂರು ಮಹಿಳಾ ಠಾಣಾ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. 30 ವರ್ಷದ Fayaz ಬಂಧಿತ ಆರೋಪಿ. ಈತ ಮೂಲತಃ Vitla ದ ಬೈರಿಕಟ್ಟೆ ನಿವಾಸಿಯಾಗಿದ್ದಾನೆ. ಫಯಾಜ್ನ ಭಾವನಿಗೆ ಮಂಗಳೂರು ನಗರದ ಬುರ್ಕಾ ಅಂಗಡಿ ಇದ್ದು, ಆ ಬುರ್ಕಾ ಅಂಗಡಿಗೆ ಈ ವಿವಾಹಿತ ಮಹಿಳೆಗೆ ಖರೀದಿಗಾಗಿ ಬರ್ತಾ ಇದ್ಲು. ವಿವಾಹಿತ ಮಹಿಳೆಯ ಗಂಡ ಉದ್ಯಮಿಯಾಗಿದ್ದು, ಅಂಗಡಿಗೆ ಬರ್ತಾ ಇದ್ದ ಮಹಿಳೆಯ ಜೊತೆ 2012ರಲ್ಲಿ ಫಯಾಜ್ಗೆ ಪರಿಚಯವಾಗಿದೆ. ಪರಿಚಯ ಸ್ನೇಹಕ್ಕೆ ತಿರುಗಿದೆ. ವಿವಾಹಿತ ಮಹಿಳೆಗೆ 3 ಮಕ್ಕಳಿದ್ದು, ಇಬ್ಬರು ಬುದ್ಧಿಮಾಂದ್ಯರಾಗಿದ್ರು. ಆ ಮಕ್ಕಳ ಬಗ್ಗೆ ಕರುಣೆ ತೋರುವ ನಾಟಕವಾಡಿದ Fayaz ಆ ಮಕ್ಕಳನ್ನ ಶಾಲೆಗೆ ಕರೆದುಕೊಂಡು ಹೋಗುವುದು ಸೇರಿದಂತೆ ಸಹಾಯ ಮಾಡ್ತಾ ಇದ್ದ. ಇದರಿಂದ ಆ ಕುಟುಂಬಕ್ಕೆ ನಂಬಿಕಸ್ಥನಾದ ಯುವಕ ಮಹಿಳೆಯ ಜೊತೆಗೆ ಕಾರ್ನಲ್ಲಿ ಸುತ್ತಾಡ್ತಾ ಇದ್ದ. ಈ ಮಧ್ಯೆ ಆಕೆಯನ್ನು ವಿಶ್ವಾಸದಿಂದ ಬಲೆಗೆ ಬೀಳಿಸಿ ನಿನ್ನನ್ನೇ ಮದುವೆಯಾಗುತ್ತೇನೆ ಆಕೆಯ ಮೇಲೆ ನಿರಂತರ ಅತ್ಯಾಚಾರಗೈದಿದ್ದಾನೆ. ಮಹಿಳೆಯ ಗಂಡ ಉದ್ಯಮಿಯಾಗಿದ್ರಿಂದ ಹಣಕ್ಕೇನು ಕೊರತೆ ಇರದ ಕಾರಣ ಮಹಿಳೆಯ ಕೈಯಿಂದ 1.50 ಕೋಟಿ ವಂಚನೆ ಮಾಡಿದ್ದಾನೆ. ಸುರತ್ಕಲ್ನಲ್ಲಿ ವಾಸವಾಗಿದ್ದ ಮಹಿಳೆ 4 ವರ್ಷದ ಹಿಂದೆ ನಗರದ ಫ್ಲಾಟ್ಗೆ ಸ್ಥಳಾಂತರ ಮಾಡಿದ್ರಿಂದ ಈತನ ಕಾಮದಾಟಕ್ಕೆ ಮತ್ತಷ್ಟು ಅನುಕೂಲವಾಗಿದೆ. ಮಹಿಳೆಯಿಂದ ಕೋಟ್ಯಾಂತರ ರೂಪಾಯಿ ಪಡೆದ ಆರೋಪಿ Fayaz ಇತ್ತೀಚೆಗೆ ಬೇರೊಂದು ಯುವತಿಯ ಜೊತೆ ಮದುವೆಗೆ ಪ್ಲಾನ್ ಮಾಡಿದ್ದ. ಇದು ಮಹಿಳೆಯ ಗಮನಕ್ಕೆ ಬರ್ತಾ ಇದ್ದಂತೆಯೇ ಕೂಡಲೇ ನಗರ ಪೊಲೀಸ್ ಕಮಿಷನರ್ಗೆ ದೂರನ್ನ ನೀಡಿದ್ದು, ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೂಡಲೇ ಕಾರ್ಯಾಚರಣೆ ನಡೆಸಿದ ಮಹಿಳಾ ಠಾಣೆಯ ಇನ್ಸ್ಪೆಕ್ಟರ್ ಲೋಕೇಶ್ ನೇತೃತ್ವದ ತಂಡ ಮಂಗಳವಾರ ಆರೋಪಿಯನ್ನ ಬಂಧಿಸಿದೆ. ಆರೋಪಿಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದ್ದು, ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ.